ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪ್ರತಿ ತಾಲೂಕು ಮಟ್ಟದಲ್ಲಿ ಉದ್ಯೋಗ ಮೇಳಗಳು ಹೆಚ್ಚು ಹೆಚ್ಚು ಹಮ್ಮಿಕೊಂಡು ನಿರುದ್ಯೋಗ ಸಮಸ್ಯೆಯಲ್ಲಿರುವ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ದೊರಕಿಸಿಕೊಡಲು ಸಾಧ್ಯ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದರು. ಅವರು ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಎಂಐಟಿ ಕಾಲೇಜಿನಲ್ಲಿ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಹಾಗೂ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಯ್ಕೆಯಾದ ಉದ್ಯೋಗ ಆಕಾಂಕ್ಷಿಗಳಿಗೆ ನೇಮಕಾತಿ ಪತ್ರವನ್ನು ವಿತರಿಸಿ ಅವರು ಮಾತನಾಡಿದರು.
ಉದ್ಯೋಗ ಮೇಳ ಮೈಸೂರಲ್ಲಿ ಮಾಡುವಂತೆ ಈಗ ನಮ್ಮ ಯತೀಂದ್ರ ಸರ್ ಅವರು ಒಂದು ನಮ್ಮ ತಾಂಡವಪುರದಲ್ಲಿ ಒಂದು ಉದ್ಯೋಗ ಮೇಳ ಮಾಡಿ ಅಂತ ಇಲ್ಲಿ ಇಂಡಸ್ಟ್ರಿ ಬಹಳ ಇದಾವೆ ಅಂತ ಹೇಳಿದಾಗ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಇಲ್ಲಿ ಬಹಳ ಶಾರ್ಟ್ ಪೀರಿಯಡ್ ಅಲ್ಲಿ ಒಂದು ಆಯೋಜಿಸಲು ಮಾಡಿದ್ದೀವಿ. ಈ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಹಾಗೂ ಜಿಲ್ಲಾಡಳಿತದ ಸಹಯೋಗದಿಂದ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ರೂವಾರಿ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಲು ನಮ್ಮನ್ನು ಸೂಕ್ತವಾಗಿ ಮಾರ್ಗದರ್ಶನ ಮಾಡಿದ ಶ್ರೀ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಯತೀಂದ್ರ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆ, ಆಸೀನರಾಗಿರುವ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಯಾದ ಶ್ರೀ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ ಹಾಗೂ ಸಿಇಒ ಆದ ಯುಕೇಶ್ ಕುಮಾರ್ ಅವರೇ.
ಮಹಾದೇವ ಕುಮಾರ್ ಇವರು ಇಂಡಸ್ಇಂಡ್ ಬ್ಯಾಂಕ್ ಅಲ್ಲಿ ಡಿಗ್ರಿ ನೇಮಕಾತಿ ಹೊಂದಿದ್ದಾರೆ ಇವರು. ಮಹಾದೇವ ಕುಮಾರ್. ಲಕ್ಷ್ಮಿ ಇವರು ಆದರ್ಶ್ ಎಂಟರ್ಪ್ರೈಸಸ್ ಮೂಕಳ್ಳಿಯಲ್ಲಿ. ಚೇತನ್ ಆರ್ ಚೇತನ್ ಆರ್ ಇವರು ದುರ್ಗಾಂಬ ಎಂಟರ್ಪ್ರೈಸಸ್ ಇಂದ ನೇಮಕಾತಿ ಪತ್ರ ಪಡೆದರು. ಇವರು ಡಿಪ್ಲೊಮಾ ಟ್ರೈನಿಯಲ್ಲಿ ಹದಿನೈದು ಸಾವಿರ ಸ್ಯಾಲರಿ ನೇಮಕಾತಿ ಹೊಂದಿದ್ದಾರೆ. ಚೇತನ್ ಚೇತನ್ ಎಲ್ಲಿ? ಇವರು ಚೇತನ್ ಇಲ್ಲ. ಚೇತನ್ ಅವರು ಅವ್ರ ತಾಯಿಗೆ ಉದ್ಯೋಗ ಪತ್ರ ಪಡಿತಾ ಇದ್ದಾರೆ.
ಉದ್ಯೋಗ ಉದ್ಯೋಗ ಪತ್ರ ಪಡೆದ ಎಲ್ಲರಿಗೂ ಧನ್ಯವಾದಗಳು.
ಆಗಮಿಸಿದ್ರಿ. ನಿಮ್ಮೆಲ್ಲರೂ ಕೂಡ ಮೊದಲಿಗೆ ನಾನು ಹೃತ್ಪೂರ್ವಕ ನಮಸ್ಕಾರಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಆ, ಕೌಶಲ್ಯಾಭಿವೃದ್ಧಿ ಇಲಾಖೆ ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ ಈ ರೀತಿ ಒಂದು ಉದ್ಯೋಗ ಮೇಳ ಮಾಡ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಉದ್ಯೋಗ ಮಾಡಿ ಉದ್ಯೋಗ ಮೇಳ ನಡೆಸಿ ಎಲ್ಲ ಯುವಕ ಯುವತಿಯರಿಗೂ ಕೂಡ ಕಂಪನಿಯವರ ಜೊತೆ ನೇರವಾಗಿ ಅವ್ರಿಗೆ ಇಂಟರ್ವ್ಯೂನ ನಡೆಸ್ಕೊಡುವಂತ ಒಂದು ಅವಕಾಶ ಮಾಡಿಕೊಡ್ತಾರೆ. ಈ ಒಂದು ಇಂಟರ್ವ್ಯೂಗಳು ಆದಾಗ ಎಷ್ಟೋ ಜನಕ್ಕೆ ಅಲ್ಲೇ ಸ್ಥಳದಲ್ಲಿ ಕೂಡ ಕೆಲಸ ಸಿಕ್ ಸಿಗುತ್ತೆ. ಈ ಒಂದು ಉದ್ಯೋಗ ಮೇಳದಲ್ಲೂ ಕೂಡ ಸುಮಾರು ಎಂಟುನೂರ ಮೂವತ್ತಾರು ಉದ್ಯೋಗಾಕಾಂಕ್ಷಿಗಳು ಬಂದಿದ್ರು. ಅವ್ರಿಗೆ ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗಲೇ ಸ್ಥಳದಲ್ಲಿ ಆಫರ್ ಲೆಟರ್ ಕೂಡ ಕೊಟ್ಟಿದ್ದಾರೆ. ತೋರಿಸೋ ನನಗೆ ಪಟ್ಟಿ ಹಲವಾರು ಸುಮಾರು ಏಳೆಂಟು ಕಂಪ್ನಿಗಳಲ್ಲಿ ಬೇರೆ ಬೇರೆ ಪೋಸ್ಟ್ಗಳಲ್ಲಿ ಉದ್ಯೋಗಗಳನ್ನ ಆಫರ್ ಲೆಟರ್ ಸ್ಥಳದಲ್ಲಿ ನೀಡಿದ್ದಾರೆ. ಸೊ ಆ ಇಪ್ಪತ್ತು ಜನ ಯುವಕ ಯುವತಿಯರಿಗೆ ಕೆಲಸ ಇಲ್ಲೇ ಕೆಲಸದಲ್ಲಿ ಸ್ಥಳದಲ್ಲಿ ಸಿಕ್ಕಿದೆ. ಆದರೆ ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಒಂದು ಉದ್ಯೋಗ ಮೇಳ ನಡಿಬೇಕಾಗಿತ್ತು. ಪ್ರತಿ ವರ್ಷ ಈ ಒಂದು ಉದ್ಯೋಗ ಮೇಳನ ಮಾಡಬೇಕು ಅಂತ ಹೇಳಿ ಇಲಾಖೆಯವರಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ. ಹಾಗಾಗಿ ಟಾರ್ಗೆಟ್ ಮುಗಿಸ್ಲೇಬೇಕು ಅನ್ನೋ ಒಂದು ನೆಪ ಮಾತ್ರಕ್ಕೋಸ್ಕರ ಉದ್ಯೋಗ ಮೇಳ ಆಗಬಾರ್ದು. ಬದಲಾಗಿ ಜೆನ್ಯೂನ್ ಆಗಿ ಎಲ್ಲಾ ಉದ್ಯೋಗ ಯುವಕ ಯುವತಿಯರಿಗೆ ಸಾಧ್ಯವಾದಷ್ಟು ಕೆಲಸಗಳನ್ನ ಕೊಡಿಸ್ಬೇಕು. ಮತ್ತೆ ಎಲ್ಲ ಕಂಪನಿಗಳವರು ಯಾರ್ಯಾರಿಗೆ ಅಗತ್ಯ ಇದೆ, ಆ, ನೌಕರರ ಅಗತ್ಯ ಇದೆ, ಅವ್ರು ಎಲ್ಲರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೆಲ್ಲ ಇಲ್ಲಿ ಸೇರಿಸಿ, ಮತ್ತೆ ಯಾರ ಆಕಾಂಕ್ಷಿಗಳಿರ್ತಾರೆ ಅವರು ಕೂಡ ಜಿಲ್ಲೆಗೆ ಎಲ್ಲ ಮೂಲೆಗಳಿಂದ ಕರ್ಕೊಂಡು ಬಂದು ಅವರು ಮತ್ತೆ ಉದ್ಯೋಗ ಕೊಡುವಂಥ ಕಂಪ್ನಿಗಳ ಮಧ್ಯೆ ಒಂದು ಸೇತುವೆಯಾಗಿ ಇಲಾಖೆ ಕೆಲಸ ಮಾಡಬೇಕು. ಆ ಕೆಲಸ ಈ ಬಾರಿ ಮಾಡಿದ್ರೆ ಅಂತ ನಾನು ಭಾವಿಸ್ತೀನಿ. ಆದ್ರೆ ಇಪ್ಪತ್ತೈದು ಜನಕ್ಕೆ ಆಫರ್ ಲೆಟರ್ ಸಿಕ್ಕಿರೋದು ಬಹಳ ಕಮ್ಮಿ ಆಯಿತು. ಬಟ್ ಇದಾದ್ಮೇಲೆ ಮತ್ತೆ ತಾಲೂಕು ಮಟ್ಟದಲ್ಲೂ ಕೂಡ ನಾವು ಹೋಗಿ ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಅದು ಸಂತೋಷದ ವಿಚಾರ. ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರಿಂದ ಮತ್ತೆ ಬಹುಶಃ ಈ ಸರಿ ಬಜೆಟ್ ನಲ್ಲಿ ಎಷ್ಟೊಂದು ಇಲಾಖೆಗಳು ಬಿಸಿ ಆಗಿದ್ದರಿಂದ ಮತ್ತೆ ಸರಿಯಾಗಿ ಮಾಹಿತಿ ಇಲ್ಲ ಅಂತ ಅನ್ಸುತ್ತೆ ಜಿಲ್ಲೆಗೆ, ಹಾಗಾಗಿ ಹೆಚ್ಚು ಜನ ಬಂದಿಲ್ಲ. ಬಟ್ ತಾಲೂಕು ಮಟ್ಟದಲ್ಲಿ ಹೋಗು ಕೂಡ ನಾವು ಉದ್ಯೋಗ ಮೇಳಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾಲೂಕು ಮಟ್ಟದಲ್ಲಿ ಹೋದಾಗ ಬಹುಶಃ ಹೆಚ್ಚಿನ ಜನಕ್ಕೆ ಮಾಹಿತಿ ಸಿಕ್ಕಿ ಹೆಚ್ಚು ಜನ ಯುವಕ ಯುವತಿಯರು ಉದ್ಯೋಗಗಳನ್ನ ಅಟೆಂಡ್ ಮಾಡಿ ಅವ್ರ ಉದ್ಯೋಗನ ಪಡೆಯುವಂತ ಕೆಲಸ ಆಗಲಿ ಅಂತ ಹೇಳಿ ವೇದಿಕೆಗೆ ನಾನು ಆಶಿಸೋಕೆ ಇಷ್ಟಪಡ್ತೇನೆ. ಮತ್ತು ಇವತ್ತು ಭಾರತದಲ್ಲಿ ನಿರುದ್ಯೋಗ ಸಂಖ್ಯೆ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇವತ್ತು ನಮ್ಮ ಎಕನಾಮಿ ಕೂಡ ಅಷ್ಟು ಚೆನ್ನಾಗಿಲ್ಲ. ನಮ್ಗೆ ಗೊತ್ತಿರೋ ಹಾಗೆ ಜಿ ಡಿ ಪಿ ಗ್ರೋತ್ ಕೂಡ ಕಮ್ಮಿ ಆಗಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಬರೀ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗಿದೆ, ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ. ಸೊ ಹಾಗಾಗಿ ಈ ಆರ್ಥಿಕ ಬೆಳವಣಿಗೆ ಕುಂಠಿತ ಆಗಿದ್ದ ಜೊತೆಗೇನೆ ನೀವು ಉದ್ಯೋಗದ ಅವಕಾಶಗಳು ಕೂಡ ಕಮ್ಮಿ ಆಗ್ತಾ ಬರ್ತಾ ಇದೆ. ಆದರೆ ಇದನ್ನ ನಮ್ಮ ರಾಜ್ಯದಲ್ಲಿ ಆಗದೊಳಗೆ ತಡಿಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸರ್ಕಾರ ಎಲ್ಲ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ದೇಶದ ಸರಾಸರಿ ಜಿ ಡಿ ಪಿ ಗ್ರೋತಿಗೆ ಹೋಲಿಸಿದ್ರೆ ನಮ್ಮ ಜಿ ಡಿ ಪಿ ಗ್ರೋತ್ ಈ ಬಾರಿ ಚೆನ್ನಾಗೇ ಇದೆ. ದೇಶದಲ್ಲಿ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದ್ರೆ ನಮ್ಮಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಸೊ ಹಾಗಾಗಿ ಸರಾಸರಿ ದೇಶಕ್ಕಿಂತ ನಮ್ಮ ಜಿ ಡಿ ಪಿ ಗ್ರೋತ್ ಜಾಸ್ತಿ ಆಗಿದೆ. ನಿನ್ನೆ ತಾನೇ ಬಜೆಟ್ ಅನ್ನು ಮುಖ್ಯಮಂತ್ರಿಗಳು ಮಂಡಿಸಿದ್ರು. ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಮಂಡಿಸಬೇಕಾದ್ರೂ ಕೂಡ ಉದ್ಯೋಗ ಸೃಷ್ಟಿಗೆ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ ಮತ್ತೆ ಬಂಡವಾಳ ಹೂಡಿಕೆಗೆ ಹೆಚ್ಚು ಒತ್ತು ಕೊಡ್ತಿದ್ದೀವಿ ಅಂತ ಹೇಳಿ ತಮ್ಮ ಬಜೆಟ್ ಭಾಷಣದಲ್ಲಿ ಹೇಳಿದ್ದಾರೆ. ಬೇಕಾದಷ್ಟು ಕೈಗಾರಿಕೆಗಳ ಅಭಿವೃದ್ಧಿಗೋಸ್ಕರ ಕೂಡ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಸೊ ಕೈಗಾರಿಕೆಗಳಿಗೆ ನಾವು ಹೆಚ್ಚು ಆ, ಅನುಕೂಲಗಳನ್ನು ಮಾಡಿಕೊಟ್ಟಾಗ ಮತ್ತು ಅವುಗಳನ್ನ ಅಭಿವೃದ್ಧಿಗೋಸ್ಕರ ಹೆಚ್ಚು ಹಣನ ಕೊಟ್ಟಾಗ ಕೈಗಾರಿಕಾ ಉತ್ಪಾದನೆ ಜಾಸ್ತಿ ಆಗುತ್ತೆ. ಕೈಗಾರಿಕಾ ಉತ್ಪಾದನೆ ಜಾಸ್ತಿ ಆದರೆ ಉದ್ಯೋಗ ಉದ್ಯೋಗಾವಕಾಶಗಳು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಇದರಿಂದ ಕರ್ನಾಟಕದಲ್ಲಿ ತಕ್ಕ ಮಟ್ಟಿಗೆ ನಿರುದ್ಯೋಗ ಸಮಸ್ಯೆ ಕಮ್ಮಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೊ ಹಾಗಾಗಿ ಆ, ಇವತ್ತು ನಮ್ಮ ರಾಜ್ಯದಲ್ಲಿ ಯಾರ್ಯಾರು ಆ, ಯುವಕ ಯುವತಿಯರು ಇದ್ದಾರೆ, ಕೆಲಸಕ್ಕೋಸ್ಕರ ಹುಡುಕ್ತಿದ್ದಾರೆ, ಹಸ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಕೆಲಸ ಸಿಗಲಿ, ಆ, ಜೀವನೋಪಾಯಕ್ಕೆ ದಾರಿ ಆಗಲಿ ಅಂತ ಆಶಿಸ್ತಾ, ಮತ್ತು ನಾವು ವರ್ಣಾ ಕ್ಷೇತ್ರದಲ್ಲಿ ಯಾರ್ಯಾರು ಸಿಕ್ಕಿದೆ ಇಪ್ಪತ್ತು ಜನಕ್ಕೆ, ಅವ್ರಿಗೂ ಕೂಡ ನಾನು ಆ, ಶುಭಾಶಯಗಳನ್ನು ತಿಳಿಸಿ, ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಚೆನ್ನಾಗಿ ನಮ್ಮ ಇಲಾಖೆಯವರು ಮತ್ತು ಜಿಲ್ಲಾಡಳಿತವರು ಮಾಡಲಿ ಅಂತ ಆಶೆ ವ್ಯಕ್ತಪಡಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.